ಭಾರತೀಯ ಸೇನೆ ಪಾಕಿಸ್ತಾನದ ಭಯೋತ್ಪಾದಕರ ವಿರುದ್ಧ ಆರಂಭಿಸಿರುವಂತಹ ಆಪರೇಷನ್ ಸಿಂಧೂರ್ ಯಶಸ್ವಿ ಕಾರ್ಯಾಚರಣೆಗೆ ಸೋಮೇಶ್ವರದ ಸೋಮನಾಥ ದೇವಸ್ಥಾನದಲ್ಲಿ ರಾಜ್ಯ ಮುಜರಾಯಿ ಸಚಿವರ ಸೂಚನೆಯಂತೆ ವಿಶೇಷ ಪೂಜೆ ನೆರವೇರಿತು. ಸೋಮೇಶ್ವರ ಪುರಸಭೆ ಉಪಾಧ್ಯಕ್ಷ ರವಿಶಂಕರ್ ಸೋಮೇಶ್ವರ ಮಾತನಾಡಿ, ಭಾರತೀಯ ಸೇನೆ ತಕ್ಕ ಉತ್ತರವನ್ನ ಪಾಕಿಸ್ತಾನಕ್ಕೆ ನೀಡ್ತಾ ಇದೆ. ಈ ನಡುವೆ ಯಾವುದೇ ತೊಂದರೆಗಳು, ಜೀವಹಾನಿಯು ಸೈನಿಕರಿಗೆ ಆಗದಿರಲಿ ಎಂದು ಪ್ರಾರ್ಥಿಸಿದರು.
ಉಗ್ರಗಾಮಿಗಳು ನಮ್ಮ ದೇಶದ ಮಾತೆಯರ ಸಿಂಧೂರವನ್ನು ಅಳಿಸುವಂತಹ ಸುಮಾರು 26 ಜನರನ್ನು, ಅಮಾಯಕರನ್ನು, ನಮ್ಮ ಹಿಂದೂಗಳನ್ನು ಏನು ಉಗ್ರರು ಧರ್ಮವನ್ನು ಕೇಳಿ ಮೊನ್ನೆ ಅವರನ್ನು ನಾಶ ಮಾಡಿದ್ದಾರೆ. ಆ ಹುತಾತ್ಮರಾದಂತಹ ಅವರ ಮನೆಯವರ ಸಿಂಧೂರವನ್ನು ಅಳಿಸಿ ಹಾಕುವಂಥ ಕೆಲಸವನ್ನು ಮಾಡಿದ್ದಾರೆ. ಎಲ್ಲ ದುಃಖವು ಎಲ್ಲ ದೇಶದ ನಾಗರಿಕರು ಇದನ್ನು ಬಹಳ ದುಃಖವನ್ನು ವ್ಯಕ್ತಪಡಿಸಿದ್ದಾರೆ. ಎಲ್ಲರೂ ಕೂಡ ನಾವು ಬಹಳ ನೊಂದಿದ್ದೇವೆ. ಇದಕ್ಕೆ ತಕ್ಕ ಶಾಸ್ತಿಯನ್ನು ನಮ್ಮ ಕೇಂದ್ರ ಸರ್ಕಾರದ ರಕ್ಷಣಾ ಪಡೆ, ಕೇಂದ್ರ ಸರ್ಕಾರದಿಂದ ರಕ್ಷಣಾ ವ್ಯವಸ್ಥೆಯು ತಕ್ಕ ಉತ್ತರವನ್ನು ನೀಡಿದೆ. ಮುನ್ನೆಯ ತಡರಾತ್ರಿ 1 ಗಂಟೆ ಸುಮಾರಿಗೆ ಆ ಉಗ್ರ ನೆಲೆಗಳನ್ನು ಹುಡುಕಿ ಹುಡುಕಿ ಅವರನ್ನು ಸದೆಬಡಿಯುವಂಥ ಕೆಲಸವನ್ನು ಆಪರೇಷನ್ ಸಿಂಧೂರ ಎನ್ನುವ ಹೆಸರಲ್ಲಿ ಮಾಡಿದ್ದಾರೆ. ವಿಶೇಷವಾಗಿ ಯಾವ ನಾಗರಿಕರನ್ನು ಕೂಡ ನಾವು ನಮ್ಮ ರಕ್ಷಣಾ ಪಡೆ ಹತ್ಯೆ ಮಾಡುವಂಥ ಕೆಲಸ ಮಾಡಲಿಲ್ಲ. ಆದರೆ ನಮ್ಮ ಅಮಾಯಕರನ್ನು ಯಾರು ಕೊಂದಿದ್ದಾರಾ, ಇದಕ್ಕೆ ಮುಂದೆ ಕೂಡ ಕೊಂದಿದ್ದಾರಾ, ಅವರನ್ನು ಹುಡುಕಿ ಹುಡುಕಿ ಹೊಡೆದಾಕುವಂಥ ಕೆಲಸವನ್ನು ನಮ್ಮ ರಕ್ಷಣಾ ಪಡೆ ಮಾಡಿದೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದ ಆ ರಕ್ಷಣಾ ಪಡೆ ಮಾಡಿದೆ. ವಿಶೇಷವಾಗಿ ಅವರಿಗೆ ನಾವು ಈ ಸಂದರ್ಭ ಅಭಿನಂದನೆಯನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಮುಂದೆ ಕೂಡ ಏನು ಹೋರಾಟ ಆಗ್ತಾ ಇದೆ, ಮುಂದೆ ಕೂಡ ನಮ್ಮ ದೇಶದ ಸೈನಿಕರು, ನಮ್ಮನ್ನು ರಕ್ಷಣೆ ಮಾಡುವ ಸೈನಿಕರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ನಮ್ಮ ದೇಶಕ್ಕೆ ಜಯ ಆಗಬೇಕು. ಇನ್ನೂ ಕೂಡ ಇರುವಂಥ ಎಲ್ಲ ಉಗ್ರರು ಕೂಡ ಹತರಾಗಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳಾಗಬಾರ್ದು, ಅಮಾಯಕರನ್ನು ಕೊಲ್ಲುವಂಥ ಕೆಲಸವನ್ನು ಮಾಡಬಾರ್ದು ಅನ್ನುವಂಥ ಪ್ರಾರ್ಥನೆಯನ್ನು ನಮ್ಮ ಈ ಮಾಗಣೆ ಒಡೆಯಂಥ ಶ್ರೀ ಸೋಮನಾಥನ ಕ್ಷೇತ್ರದಲ್ಲಿ ಸೋಮದೇವತೆ ಮಾಡಿದ್ದೇವೆ. ಆ ಎಲ್ಲ ಭಾರತೀಯ ಯೋಧರಿಗೆ ಸಂಪೂರ್ಣ ರಕ್ಷಣೆಯನ್ನು ಆ ಸೋಮನಾಥ ದೇವರಲ್ಲಿ ಕೊಡಲಿ ಅಂತ ನಾವೆಲ್ಲ ವ್ಯವಸ್ಥಾಪನಾ ಸಮಿತಿಯವರು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ.
ದೇವಸ್ಥಾನದ ಪ್ರಬಂಧಕ ರಮನಾಥ ಮಾತನಾಡಿ, ಸೈನ್ಯ ಕೈಗೊಂಡಿರುವ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಗೆ ಯಾವುದೇ ವಿಘ್ನಗಳು ಬಾರದಂತೆ ದೇವರು ಕಾಪಾಡಲಿ ಎಂದು ಹಾರೈಸಿದರು.
ಯಾರ ಕುಂಕುಮವನ್ನು ಅಳಿಸಿದ್ರೋ ಅದರ ನೆನಪಿಗಾಗಿ ಸಿಂಧೂರ ಎನ್ನುವಂಥ ಒಂದು ಕಾರ್ಯಾಚರಣೆಯನ್ನು ನಡೆಸಿ ಎಲ್ಲ ಉಗ್ರರನ್ನು, ಈಗಾಗಲೇ ಸಾಧಾರಣ ತಿಳಿದಂತೆ 80 ಉಗ್ರರನ್ನು ಕೊಂದಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಹಾಗೆ ಇನ್ನಷ್ಟು ಈಗ ದಾಳಿಗಳು ನಡೆಯುತ್ತಾ ಇದ್ದಾವೆ. ಈ ಎಲ್ಲ ಕಾರ್ಯಗಳಿಗೆ ನಮ್ಮ ಸೇನೆ ಸರ್ವ ಸನ್ನದ್ಧರಾಗಿ ನಮ್ಮ ಪ್ರಾಣದ ಆಸೆಯನ್ನು ಬಿಟ್ಟು ನಮ್ಮ ದೇಶವನ್ನು ಕಾಯುವಂಥ ಒಂದು ಮಹಾನ್ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಈ ಎಲ್ಲ ಯೋಧರಿಗೆ ಪರಮಾತ್ಮನು ಶಕ್ತಿಯನ್ನು ನೀಡಲಿ ಎನ್ನುವ ಉದ್ದೇಶದಿಂದ ನಮ್ಮ ರಾಜ್ಯ ಸರ್ಕಾರದ ಧಾರ್ಮಿಕ ದತ್ತಿ ಇಲಾಖೆಯ ವತಿಯಿಂದ ಎಲ್ಲ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಯನ್ನು ಮಾಡಿ ದೇವರ ಅನುಗ್ರಹ ಆ ಯೋಧರಿಗೆ ತಲುಪಬೇಕು ಎನ್ನುವಂಥ ಒಂದು ಅಭಿಲಾಷೆಯನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ನಡೆಸಿದ್ದೇವೆ.
ಈ ಸಂದರ್ಭ ಸೋಮೇಶ್ವರ ಪುರಸಭೆ ಉಪಾಧ್ಯಕ್ಷ ರವಿಶಂಕರ್ ಸೋಮೇಶ್ವರ, ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ಬಿ ರವೀಂದ್ರನಾಥ್ ರೈ, ಪ್ರಧಾನ ಅರ್ಚಕರಾದ ಸೂರ್ಯನಾರಾಯಣ ಹೊಳ್ಳ, ಸದಸ್ಯರಾದ ಸದಾನಂದ ಬಂಗೇರ, ಭಾಸ್ಕರ್ ಗಟ್ಟಿ ಸೋಮೇಶ್ವರ, ಕಾರ್ಯನಿರ್ವಹಣಾ ಅಧಿಕಾರಿ ಬೇಬಿ ಎಂ, ಸೋಮೇಶ್ವರ ಪುರಸಭೆ ಸದಸ್ಯ ದೀಪಕ್ ಪಿಲಾರ್, ಮ್ಯಾನೇಜರ್ ರಮನಾಥ, ಮಾಜಿ ಸದಸ್ಯ ರಾಮದಾಸ್ ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು.
ಕೇಂದ್ರ ಸರ್ಕಾರ ಮತ್ತು ರಕ್ಷಣಾ ಇಲಾಖೆ ಎಲ್ಲ ಸೇರಿಕೊಂಡು ಆಪರೇಷನ್ ಸಿಂಧೂರ ಅಂತ ನಾಮಕರಣ ಮಾಡಿ ಅದನ್ನು ಮೊನ್ನೆ ರಾತ್ರಿ ರಕ್ಷಣಾ ಇಲಾಖೆ, ರಕ್ಷಣಾ ಒಂದು ಪಡೆ ಹೋಗಿ ಮಾಡಿದಂಥ ಕೆಲಸ ಈ ಒಂದು ನಮ್ಮ ಇಡೀ ಭಾರತ ದೇಶ ಹೆಮ್ಮೆ ಪಡುವಂಥ ಕೆಲಸವಾಗಿದೆ. ಅದಕ್ಕಾಗಿ ನಾವು ಕರ್ನಾಟಕ ಸರ್ಕಾರ ಎಲ್ಲ ದೇವಸ್ಥಾನದಲ್ಲಿ ಪೂಜೆ ಪುರಸ್ಕಾರ ಮಾಡಿ ಆ ಯೋಧರಿಗೆ ಇನ್ನಷ್ಟು ಅವರಿಗೆ ಧೈರ್ಯ ತುಂಬುವಂಥ ಕೆಲಸ ಮಾಡಿಕೊಂಡು ನಮ್ಮ ಈ ಸೋಮನಾಥ ದೇವರು ಅವರಿಗೆ ಇನ್ನಷ್ಟು ಶಕ್ತಿ ಕೊಟ್ಟು ಇನ್ನೂ ಎಷ್ಟು ಉಗ್ರರಿದ್ದಾರೆ ಅವರನ್ನು ಸದೆ ಬಡಿಯುವಂಥ ಕಾರ್ಯಕ್ರಮ ನಮ್ಮ ರಕ್ಷಣಾ ಇಲಾಖೆ ಮಾಡಲಿ ಅಂತ ಹೇಳಿಕೊಂಡು ಈ ದೇಶಕ್ಕೆ ಇನ್ನಷ್ಟು ನಮ್ಮ ದೇವರೆಲ್ಲ ರಕ್ಷಣೆ ಮಾಡಿಕೊಂಡಿರಲಿ.
ಕೇಂದ್ರ ಸರ್ಕಾರ ದಿಟ್ಟ ಒಂಜಿ ನಿರ್ಧಾರ ದೆತ್ತದು ನಮ್ಮ ಯೋಧರಿಗೆ ಸಂಪೂರ್ಣ ಸಹಕಾರ ಕೊರ್ದು, ಬೆಂಬಲ ಕೊರ್ದು, ನಿಕ್ಲೆಗ್ ಎಂಚ ಬೋಡು ಅಂಚ ನಿಕುಲು ದೇಶನ ರಕ್ಷಣೆ ಮಲ್ಪಲೆ ಅಂದು ಕೊರ್ತುನ ಮೋದಿಜಿಗೆ ಬೊಕ್ಕ ಅಂಚನೆ ಎಂಕಲ್ನ ಇಡೀ ಆರ್ಮಿ, ಅಂಚನೆ ನೇವಲ್, ಅಂಚನೆ ಏರ್ಫೋರ್ಸ್ ಮಾತಾ ಒಂಜಿ ತಂಡದಕುಲು ಬಾರಿ ಪೊರ್ಲುದ ಬೇಲೆ ಮಲ್ತೇರು. ಐನು ನಮ್ಮ ಮೆಚ್ಚೊಡೈನ ಬೇಲೆ. ಅಂಚಾದುಪ್ಪುನಾಗ ಪ್ರತಿ ಒಂಜಿ ನಮ್ಮ ಇತ್ತನ ಇಲ್ಲಿ ಜೋಕುಲೆಗ್ಲ ಆ ದೇಶದ ಬಗ್ಗೆ ನಮ್ಮ ಆಯ್ತಾ ಕಾಲೇಜಿದ ಎಂಚಿನ ಉಂಟು ಐನ ಮಾತು ತೆರಿಪಾದು ಮುಂದೆಗ್ಲ ಈ ಜೋಕುಲು ನನ್ನಲ ದೇಶ ರಕ್ಷಣೆಗೆ ಬೋರ್ಡ್ ಬಂದು ಎನ್ನ ಒಂಜಿ ಕಲಕಲಿದ ವಿನಂತಿ.